ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಬುರಗಿ ಹುಡುಗ ಅಂಬರೀಶ್ ಮರಾಠ. Kannada Information ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ಇವತ್ತು ನಮ್ಮ ಯಾದಗಿರಿಯಲ್ಲಿ. ಅಂಬರೀಶ್ ಯಾದಗಿರಿಯಲ್ಲಿ ಏನು ಮಾಡ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ನಾನು ನಮ್ಮ ಯಾದಗಿರಿಯಲ್ಲಿರುವಂತಹ studio thirty three unisex ಸಲೂನಲ್ಲಿ ಬಂದಿದ್ದೀನಿ. ಸೊ ನಮ್ಮ ಜೊತೆಗೆ ಸಲೂನ್ ಓನರ್ ಆದಂತಹ Kashinath warik ಸರ್ ಅವರಿದ್ದಾರೆ. ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, welcome to the YouTube channel.
ನಮಸ್ತೆ sir.
Sir, first of all congratulations.
Thank you sir.
ಈ ಒಂದು ಸಲೂನ್ನ ಓಪನ್ ಮಾಡಿ ತ್ರೀ ಮಂತ್ಸಲ್ಲೇ ಕೂಡ ಒಂದು ತುಂಬಾ ಹೆಸರು ಕೇಳಿ ಬರ್ತಾ ಇದೆ, ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸರ್, ಇದ್ರ ಬಗ್ಗೆ ಹೇಳಿ.
ಸರ್, ಇವತ್ತಿಗೆ ನಾ ಮೂರು ತಿಂಗಳಾಯ್ತು ಸರ್ ಶಾಪ್ ಓಪನ್ ಮಾಡಿ.
ಹ್ಞೂ ಸೊ ರೆಸ್ಪಾನ್ಸ್ ಹೇಗಿದೆ ಸರ್ ಎಲ್ರದ್ದು?
ಹ್ಞೂ ಚೆನ್ನಾಗಿದೆ ಸರ್, ಎಲ್ಲ ಕ್ಲೈಂಟ್ಸು ಸರ್ವಿಸ್ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಎಲ್ಲ.
ಓಕೆ ಸರ್, ಅಂದರೆ ಈ ಸರ್ವಿಸಲ್ಲಿ ಯಾವ್ಯಾವ ರೀತಿಯ ಸರ್ವಿಸ್ ಪ್ರೊವೈಡ್ ಮಾಡ್ತಾ ಇದ್ದೀರಾ ಸರ್ ಈ ಒಂದು ಸಲೂನಲ್ಲಿ?
ಸರ್, ಲೇಡೀಸ್ಗಂತ ಫೆಶ ಸ್ಪೆಷಲ್ ಬ್ರೈಡಲ್ ಮೇಕಪ್ ಇದೆ, ಮೆನ್ಸಾಗಿ ಗ್ರೂಮ್ ಮೇಕಪ್ ಇದೆ, ಆಮ್ಯಾಗೆ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಎಲ್ಲ ಮೆನಿಕ್ಯೂರ್, ಪೆಡಿಕ್ಯೂರ್ ಮತ್ತು ಸ್ಪಾಟ್ಸ್ ರಿಮೂವರ್ ಅಂತಿದೆ.
ಹ್ಞೂ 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 ಹೌದು ಹೌದು ಸರ್.
ಎಲ್ಲ ಅಂದರೆ ನರುಲಿ ಎಲ್ಲ ಆಗಿರ್ತಲ್ಲ ಸರ್, ಅದನ್ನು ರಿಮೂವ್ ಮಾಡೋದಿದೆ ಲೇಸರ್ ಮಷಿನ್ ಅಂತ.
ಹ್ಞೂ ಹ್ಞೂ
ಆಮೇಲೆ ಮತ್ತು hair ಫಿಕ್ಸಿಂಗ್ ಕೂಡ ಮಾಡ್ತೀವಿ ಮೆನ್ಸಿಗೆ, hair ವಿಗ್ಗಿ ಆಮೇಲೆ hair ಫಿಕ್ಸಿಂಗು ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಮತ್ತು hair ಸ್ಟ್ರೈಟ್ನಿಂಗ್.
ಸರ್, ಅಂದರೆ ಸಾಕಷ್ಟು ಸಲೂನಲ್ಲಿ ಈ ಥರದ ಆಪ್ಷನ್ಸ್ಗಳು ಇರಲ್ಲ, ನಿಮ್ಮ ಸಲೂನಲ್ಲಿ ಒಂದು ಎಕ್ಸ್ಟ್ರಾ ಆಪ್ಷನ್ಸ್ ಇದೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಸರ್.
ಹ್ಞೂ
ಆಮೇಲೆ hair ಕೆರಾಟಿನ್ ಟ್ರೀಟ್ಮೆಂಟ್ ಇದೆ, hair ಸ್ಮೂತಿಂಗ್ ಟ್ರೀಟ್ಮೆಂಟ್ ಇದೆ, hair spa, hair colouring,
ಹ್ಞೂ ಹ್ಞೂ and facial related ಯಾವ್ದ್ಯಾವ್ದು ಇದೆ ಸರ್? ಲೈಕ್
ಫೇಶಿಯಲ್ ಭಾಳ ನಮೂನೆ ಇದೆ ಸರ್.
ಹ್ಞೂ
ಫ್ರೂಟಲ್ಲಿ ಅದರಲ್ಲಿ ಭಾಳಷ್ಟಿದೆ ಫೇಶಿಯಲಲ್ಲಿ.
ಹ್ಞೂ ಓಕೆ, ಹೇರಲ್ಲಿ ಆಗಿರ್ಬೋದು, ಫೇಶಿಯಲ್ಸಲ್ಲಿ ಆಗಿರ್ಬೋದು, ಸಾಕಷ್ಟು ಆಪ್ಷನ್ಸ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಸರ್.
ಹ್ಞೂ ಸರ್, ಅದ್ರ ಜೊತೆಗೆ ನಾನು ಕೇಳ್ಪಟ್ಟಿದ್ದು ಏನಪ್ಪ ಅಂತಂದರೆ ನೀವು ಬ್ರೈಡಲ್ ಮೇಕಪ್ ಸೂಪರಾಗಿ ಮಾಡ್ತೀರಾ ಆ್ಯಂಡ್ ಸಾಕಷ್ಟು ಲೈಕ್ ಆಫರ್ಸ್ಗಳು ಬರ್ತಾ ಇರುತ್ತೆ, ಅಂದರೆ ಆಡಿಯನ್ಸ್ಗಳು ಸಿಕ್ಕಾಪಟ್ಟೆ ಜನ ಬರ್ತಿರ್ತಾರೆ ಅಂಥೇಳಿ. ಸೊ ಅದು ಹೇಗೆ ನಡೀತಿದೆ ಸರ್?
ಸರ್, ಬ್ರೈಡಲ್ ಮೇಕಪ್ ನಾನು ಮಾಡಲ್ಲ, ನಮ್ಮ ಸ್ಟಾಫ್ ಮಾಡ್ತಾರೆ.
ಹ್ಞೂ ಓಕೆ.
ನಾನು ಗ್ರೂಮ್ ಮೇಕಪ್ ಮಾಡ್ತೀನಿ. ಆಮೇಲೆ ಹೆಚ್ ಡಿ ಎಲ್ಲ ಸ್ಟಾ ನಮ್ಮ ಸ್ಟಾಫೇ ಮಾಡೋದೆಲ್ಲ. H D makeup, water proof makeup, normal ಎಲ್ಲ ಎಲ್ಲ ಬ್ರೈಡಲ್ ಎಲ್ಲ ಅವರೇ ಮಾಡ್ತಾರೆ.
ಹ್ಞೂ ಹ್ಞೂ
ಬ ಸ್ಯಾರಿ ಬಾಕ್ಸ್ ಹೋಲ್ಡಿಂಗ್ ಆಗಲಿ, ಮೆಹಂದಿ ಆಗಲಿ ಎಲ್ಲ ನಮ್ಮ ಸ್ಟಾಫೇ ಮಾಡ್ತಾರೆ ಸರ್.
ಓಕೆ ಸರ್, ಅಂದರೆ ಎ ಟು ಜೆಡ್ ಬ್ರೈಡಲ್ ಮೇಕಪ್ಗೆ, ಗ್ರೂಮ್ ಮೇಕಪ್ಗೆ ಏನೇನು ಬೇಕಾಗಿರುತ್ತೆ ಅದನ್ನೆಲ್ಲನೂ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಯಾದಗಿರಿನಲ್ಲಿ ಈ ರೀತಿಯ ಒಂದು ಸಲೂನ್ ಹಾಕಿರೋದು ನನಗಂತೂ ತುಂಬಾ ಆಶ್ಚರ್ಯನೇ ಅನ್ನಿಸ್ತಾ ಇದೆ. ಯಾಕಂತಂದರೆ ಇಲ್ಲಿ ಯಾವುದೇ ರೀತಿಯ ಒಂದು ಅಂದರೆ ಬೆಂಗಳೂರಲ್ಲಿ ಇರೋ ಥರ ಬೇರೆ ಕಡೆ ಒಂದು ದೊಡ್ಡ ದೊಡ್ಡ ಸಲೂನಲ್ಲಿರುವಂಥ ಎಲ್ಲ ಫೆಸಿಲಿಟೀಸ್ ಇಲ್ಲಿದೆ, ಕ್ಲೀನ್ ಆಗಿದೆ, ಹೈಜಿನಿಕ್ ಆಗಿದೆ ಆ್ಯಂಡ್ ಇಲ್ಲಿ ಕೊಡುವಂಥ ಸರ್ವಿಸ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ನಾ ಇವನೇನಪ್ಪ ಬಂದು ಹೇಳ್ತಾ ಇದ್ದೇನೆ ಅಂತ ಅನ್ಕೋಬೋದು, ಅದಕ್ಕೋಸ್ಕರ ನಾನು ಮಾಡ್ಕೊಂಡಿರುವಂಥ ವೀಡಿಯೋ ಕೂಡ ನಿಮಗೋಸ್ಕರ ಇದೆ. ಸೊ ನನ್ನ ಒಂದು ಚೇಂಜ್ ಓವರ್ ಹೇ ಯಾವ ರೀತಿ ಆಯಿತು, ಯಾವ ರೀತಿಯ ಒಂದು ಟ್ರೀಟ್ಮೆಂಟ್ನ ಕೊಟ್ಟರು, hair ಕಟಿಂಗ್ ಮಾಡಿದ್ರು, ಕಲರಿಂಗ್ ಮಾಡಿದ್ರು ಆ್ಯಂಡ್ ಫೇಸ್ ಕ್ಲೀನಿಂಗ್ ಮಾಡಿದ್ರು ಆ್ಯಂಡ್ ಫೇಶಿಯಲ್ ಕೂಡ ಸಾಕಷ್ಟು ಫೇಶಿಯಲ್ ಕೂಡ ಟ್ರೈ ಮಾಡಿದ್ರು. ಸಿಕ್ಕಾಪಟ್ಟೆ ಲೈಕ್ ಒಂದು ಫ್ರೆಶ್ ಫೀಲ್ ಅನ್ನಿಸ್ತಾ ಇದೆ ಅಂತ ಹೇಳ್ಬೋದು. So thank you so much sir, ನನಗೆ ಈ ಥರದ ಒಂದು ಲೈಕ್ ಆಫರ್ ಕೊಟ್ಟು ಈ ಥರದ್ದೆಲ್ಲ ಟ್ರೀಟ್ಮೆಂಟ್ಗಳನ್ನು ಕೊಟ್ಟಿದ್ದೀರಾ.
ಸರ್, ನಿಮಗೆ ಹೆಂಗೈತೆ ಸರ್ ನಮ್ಮ ಸ್ಟಾಫ್ ಸರ್ವೀಸ್?
ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸರ್, ನನಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ನಾನು hair ಸ್ವಲ್ಪ hair ಟ್ರೀಟ್ಮೆಂಟ್ಗಳು ತೊಗೊಂಡಿದ್ದೆ, ಬಟ್ ಆದರೆ ಫೇಶಿಯಲ್ ಯಾವುದೇ ರೀತಿಯ ಒಂದು ಟ್ರೀಟ್ಮೆಂಟ್ಗಳು ತೊಗೊಂಡಿರಲಿಲ್ಲ. ಬಟ್ ನಿಮ್ಮ ಕಡೆ ಬಂದಾಗ ಈ ಒಂದು ಸ್ಪೆಷಲಿ ತುಂಬಾ ಸರ್ವಿಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೇಡಮ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಅವ್ರು ತುಂಬ ಚೆನ್ನಾಗಿ ಮಾತಾಡಿಕೊಂಡು ನಗಿಸ್ಕೊಂಡು ಮಾಡಿದ್ರು. ನಮ್ಗೆ ಗೊತ್ತೇ ಆಗಿಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿ ಸರ್ವಿಸ್ನ ಪ್ರೊವೈಡ್ ಮಾಡಿದ್ದೀರಾ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿ ಮಿಸ್ ಮಾಡದೆ ಬಂದು ಸರ್ವಿಸ್ನ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ studio thirty three unisex salon ಬಂದು ಚಿತ್ತಾಪುರ್ ರೋಡಲ್ಲಿರುವಂತಹ ಸೂಕೋ ಬ್ಯಾಂಕ್ ಕೆಳಗಡೆ ಈ ಒಂದು ಸಲೂನ್ ಬರುತ್ತೆ. ಈ ಒಂದು ಸಲೂನಲ್ಲಿ ಎಕ್ಸ್ಟ್ರಾ ಆಫರ್ ನಡೀತಾ ಇದೆ. ಏನಪ್ಪಾ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ಆಫ್ ನಡೀತಾ ಇದೆ ರೀ. ಇಲ್ಲಿ ಒಂದು ಹೈಜಿನಿಕ್ ಕ್ಲೀನಿಕ್ ಮೇ ಮೇಕಪ್ ಜೊತೆಗೆ ಈ ಥರದೊಂದು ಆಫರ್ ಕೂಡ ನೀವು ಬಳಸ್ಕೋಬೋದು. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಈ ಒಂದು ಸಲೂನ್ಗೆ ಭೇಟಿಯಾಗಿಬಿಟ್ಟು ಈ ಒಂದು ಮೇಕ್ ಓವರ್ನ ನೀವು ಪಡಿಬಹುದು. ಸರ್, ಈ ಒಂದು ಸಲೂನ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಆದರೆ ನಿಮ್ಮ ಬಗ್ಗೆ ಕೂಡ ಸಾಕಷ್ಟು ಮಾತನ್ನು ಕೇಳಿದ್ದೀವಿ. ನೀವು ಯಾದಗಿರಿಯಲ್ಲಿ ಇದ್ಕೊಂಡು ಮಾಡೆಲ್ ಆಗಿ ಫೇಮಸ್ ಆಗಿದ್ದೀರಾ, ಲೈಕ್ ಎ ಮೇಕಪ್ ಆರ್ಟಿಸ್ಟ್ ಆಗಿ ಫೇಮಸ್ ಆಗಿದ್ದೀರಾ, ಆ್ಯಕ್ಟರ್ ಆಗಿ ಫಿಲಮಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದೀರಾ. ಸೊ ಒಂದೊಂದಾಗಿ ಮಾತಾಡ್ಕೊಂಡು ಬರೋಣ ಸರ್. ಆ್ಯಸ್ ಎ ಮಾಡೆಲ್ ಆಗಿ ಸರ್, ಹೇಗೆ ನೀವು ಪ್ಲ್ಯಾನ್ ಬಂತು ಸರ್, ಥಾಟ್ ಬಂತು?
ಸರ್, ಮಾಡಲ್ ಆಗಿ ಅಂತ ಒಂದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಒಂದು ಕಾಲ್ ಬಂತು ಸರ್ ನನಗೆ.
ಹ್ಞೂ
ಫ್ಯಾಷನ್ ಶೋ ಇದೆ, ಹಿಂಗೆ ಆಡಿಷನ್ ನಡೀತಿದೆ, ನೀನು ಬೆಂಗ್ಳೂರಿಗೆ ಬನ್ನಿ ಅಂತ ಅವ್ನು ಮೇಡಮ್ ಕಾಲ್ ಮಾಡಿದ್ರು ಒಂದು ಟೈಮ್. ಸರಿ ಮೇಡಮ್ ಅಂಥೇಳಿ ಫ್ಯಾಷನ್ ಶೋ ಫೀಲ್ಡಿಗೆ ಹೋಗೋಣ ಅಂತೇಳಿ ಫ್ಯಾಷನ್ ಶೋದಲ್ಲಿ ಒಂದು ಆಡಿಷನ್ ಕೊಟ್ಟಿದ್ದೆ. ಬೆಂಗ್ಳೂರಿಗೆ ಹೋಗಿ ಅದೊಂದು ಆಡಿಷನ್ ಕೊಟ್ಟೆ. ಆ ಆಡಿಷನಲ್ಲಿ ಫ್ಯಾಷನ್ ರ್ಯಾಂಪ್ ವಾಕಲ್ಲಿ ಸೆಲೆಕ್ಟ್ ಆದೆ ನಾನು.
ಓಕೆ.
ಆಮ್ಯಾಗ ಮೇಡಮ್ ಅವ್ರು ಅಂದರು, ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಹೇಳ್ತೀವಿ, ಗ್ರ್ಯಾಂಡ್ ಫೈನಲ್ ಇರುತ್ತೆ ನೋಡೋಣ ಅಂತ ಹೇಳಿದರು.
ಹ್ಞೂ
ಮತ್ತು ಗ್ರ್ಯಾಂಡ್ ಫೈನಲ್ ನನಗೆ ಸೆಲೆಕ್ಟ್ ಆಗಿದೆ ಅಂತೇಳಿ ಕಾಲ್ ಬಂತು ಬೆಂಗಳೂರಿಂದ, ಫ್ಯಾಷನ್ ಶೋದಲ್ಲಿ ನೀನು ಗ್ರ್ಯಾಂಡ್ ಫೈನಲ್ ಸೆಲೆಕ್ಟ್ ಆಗಿದೆ ಅಂತೇಳಿ.
ಹ್ಞೂ
ಹೀಗಾಗಿ ಅವಾಗಿಂದ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ನಿಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಮಾಡಲ್ಸ್ಗೆಲ್ಲ ಮೇಕಪ್ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿದ್ದೆ.
ಹ್ಞೂ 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 ಮಾಡೆಲ್ ಆಗಿ ಹೋದವರು ಲೈಕ್ ಮೇಕಪ್ ಆರ್ಟಿಸ್ಟ್ ಆಗಿ ಕೂಡ ಮಾಡೋಕ್ಕೆ ಶುರು ಮಾಡಿದ್ರಿ.
ಹ್ಞೂ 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 ಸರ್, ಅಲ್ಲಿ ಮೇಕಪ್ ಆರ್ಟಿಸ್ಟಾಗಿ ವರ್ಕ್ ಮಾಡುತ್ತೆ. ಟೂ ತೌಸಂಡ್ ಟ್ವೆಂಟಿ ಒನ್ನು ಒಂದು ಅವಾರ್ಡ್ ಬಂತು, ಟೂ ತೌಸಂಡ್ ಟ್ವೆಂಟಿ ಟೂ ಒಂದು ಅವಾರ್ಡ್ ಬಂತು, ಟೂ ತೌಸಂಡ್ ಟ್ವೆಂಟಿ ತ್ರೀ ಒಂದು ಅವಾರ್ಡ್ ಬಂತು. ಹೀಗಾಗಿ ಎಲ್ಲ ಅಂದರೆ ಸೆಲೆಬ್ರಿಟಿ ಎಲ್ಲ ಎಲ್ಲ celebrity awards.
ಹ್ಞೂ Okay, super sir, super. ನೋಡಿ, ಲೈಕ್ ನಮ್ಮ ಯಾದಗಿರಿ ಭಾಗದಲ್ಲಿ ಇದ್ಕೊಂಡು ಈ ಥರದ ಒಂದು ಸಾಧನೆ ಮಾಡೋದು ಅಂತಂದರೆ ಅದು ಸಾಮಾನ್ಯ ಮಾತಲ್ಲ. ಬೇರೆ ಇಂಡಸ್ಟ್ರಿಗೆ ಹೋಗಿ, ಇಂಡಸ್ಟ್ರಿ ಅಂತಂದ್ರೆ ದೊಡ್ಡ ಒಂದು ಸಮುದ್ರ ಅಂತಲೇ ಹೇಳ್ಬೋದು. ಅಂಥ ಸಮುದ್ರದಲ್ಲಿ ಹೋಗಿ ಸಾಧನೆ ಮಾಡೋದು ಅಂತಂದರೆ ಅದು ಚಿಕ್ಕ ವಿಷಯ ಅಲ್ಲ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇಂದ ಶುರು ಮಾಡಿದ್ದೀರಾ. ಸೊ ಸ್ಟಿಲ್ ನಾವು ಬ್ಯಾಕ್ ಟು ಬ್ಯಾಕ್ ಅವಾರ್ಡ್ಗಳನ್ನು ಗೆದ್ದಿತಾ ಇದ್ದೀರಾ. ಸೊ ಅದಕ್ಕೆ ತುಂಬ ಖುಷಿ ಆಗುತ್ತೆ ಸರ್, ತುಂಬ ಹೆಮ್ಮೆ ಕೂಡ ಆಗುತ್ತೆ. ಆ್ಯಂಡ್ ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಆ ರೀತಿಯಾಗಿ ಜಾಯ್ನ್ ಆದ್ರಿ, ಅವಾರ್ಡ್ ಕೂಡ ಪಡೆದ್ರಿ. ಅದೇ ಥರ ಮೇಕಪ್ ಕ್ಷೇತ್ರನೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಬಂದ್ರ ಸರ್?
ಹ್ಞೂ madam. Sir, makeup makeup ಆರ್ಟಿಸ್ಟಾಗಿ continue work ಮಾಡ್ತಿದ್ದೇನೆ.
ಹ್ಞೂ ಸೊ ನೀವು ಎಲ್ಲ ಮದುಮಕ್ಕಳಿಗೆ ಮದುಮಗಳಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತೀರಾ ಮೇಕಪ್ಪು, ಆ್ಯಂಡ್ ಆರ್ಡರ್ಸ್ಗಳು ಸಿಕ್ಕಾಪಟ್ಟೆ ಬರುತ್ತೆ ಅಂತ ಕೇಳಿದ್ದೀನಿ ಸರ್, ಅದ್ರ ಬಗ್ಗೆ ಹೇಳಿ.
ಹ್ಞೂ ನಿಜ ಸರ್, ಎಲ್ಲ ಕ್ಲೈಂಟ್ಸು ಖುಷಿ ಖುಷಿಯಾಗಿ ಹೇಳ್ತಾರೆ, ನೀವು ಚೆನ್ನಾಗಿ ಮೇಕಪ್ ಮಾಡಿದ್ದೀರಿ ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಯಾವುದೇ ಇದ್ದರೂ ಫ್ರೆಂಡ್ಸಿಗೆ ಇದು ಏನಂತಾರೆ, ಇಲ್ಲಿ ಕಾಶಿ ಹತ್ರ ಹೋಗ್ರಿ, ಚೆನ್ನಾಗಿ ವರ್ಕ್ ಮಾಡ್ತಾರೆ ಮೇಕಪ್ ಆರ್ಟಿಸ್ಟ್ ಅವರು, ಚೆನ್ನಾಗಿ ಮಾಡ್ತಾರೆ, ಯಾದಗಿರಿಯಲ್ಲಿ ಫೇಮಸ್ ಆಗಿರೋ ಅಂದ್ರೆ ಸಲೂನ್ ಅಂದ್ರೆ ಇಲ್ಲೇ, ಇಲ್ಲಿಗೆ ಹೋಗ್ರಿ ಅಂತ ಹೇಳಿ ಕಳಿಸ್ತಾರೆ ಸರ್ ಎಲ್ಲ.
ಆ್ಯಂಡ್ ನೋಡಿದ್ರಲ್ಲ, ನೀವು ಕೂಡ ಈ ಥರ ಬ್ರೈಡಲ್ ಮೇಕಪ್ನ ಸರ್ ಕಡೆಯಿಂದ ಮಾಡ್ಕೋಬೇಕು ಅಂತಂದರೆ ನೀವು ಕೂಡ ಇವರ ಒಂದು ಸಲೂನ್ಗೆ ಬಂದು ಭೇಟಿ ಆಗ್ಬೋದು, ಅಥವಾ ಸ್ಕ್ರೀನ್ ಮೇಲೆ ನಾನು ನಂಬರ್ ಹಾಕಿರ್ತೀನಿ, ಅಡ್ರೆಸ್ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಕೂಡ ಸೂಪರಾಗಿ ರೆಡಿ ಆಗ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಅಂದರೆ ಪ್ರೈಸಸ್ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ? ಲೈಕ್ ಯಾವ ಥರದ ಸ್ಟಾರ್ಟಿಂಗ್ ಪ್ರೈಸಸ್ ಇದೆ ಬ್ರೈಡಲ್ ಮೇಕಪ್ಗೋಸ್ಕರ?
ಸರ್, ಬ್ರೈಡಲ್ ಮೇಕಪ್ಪಲ್ಲಿ ನಮ್ಮ ಜನಗೋಸ್ಕರ ಸ್ಟಾರ್ಟಿಂಗ್ ಟೆನ್ ತೌಸಂಡ್ ಅಂತ ಸ್ಟಾರ್ಟ್ ಮಾಡಿದ್ದೆವು.
ಹ್ಞೂ ಹ್ಞೂ
ಅವ್ರವ್ರ ಸರ್ವಿಸ್ ಮ್ಯಾಗ ಡಿಪೆಂಡ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಅವರು ಎಚ್ ಡಿ ಮೇಕಪ್ಪು ಬೇರೆ ಬೇರೆ ಯಾವುದು ಅವ್ರು ಸೆಲೆಕ್ಟ್ ಮಾಡ್ತಾರೆ ವೆರೈಟಿ.
ವೆರೈಟೀಸ್ ಆಫ್ ಮೇಕಪ್ ಇದೆ.
ಹಾಂ ಸರ್, ಹೀಗಾಗಿ ಅವ್ರು ಅವ್ರ ಮ್ಯಾಗ ಸೆಲೆಕ್ಟ್, ಕ್ಲೈಂಟ್ಸ್ ಮ್ಯಾಗ ಡಿಪೆಂಡ್.
ಹ್ಞೂ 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 ನೋಡಿದ್ರಲ್ಲ, ಟೆನ್ ತೌಸಂಡಿಂದ ಸ್ಟಾರ್ಟಿಂಗ್ ಇದೆ ಅಂತ. ಈ ಕಡೆ ಭಾಗದವ್ರಿಗೆ ಕಮ್ಮಿ ಆಗಿರಲಿ, ಸ್ವಲ್ಪ ರೀಸನೇಬಲ್ ಆಗಿರಲಿ ಅಂತ ಕಮ್ಮಿ ಪ್ರೈಸನ್ನೇ ತಗೋತಾ ಇದ್ದಾರೆ. ಸೊ ಹಾಗಿದ್ರೆ ನೀವು ಕೂಡ ಮಿಸ್ ಮಾಡದೆ ಈ ಒಂದು ಸಲೂನ್ಗೆ ಭೇಟಿಯಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸರ್, ಮಾಡ್ಲಿಂಗ್ ಕ್ಷೇತ್ರ ಆಯಿತು, ಮೇಕಪ್ ಕ್ಷೇತ್ರ ಆಯಿತು, ಲೈಕ್ ಸಲೂನನ್ನು ಹಾಕಿದ್ದೀರಾ, ಲೈಕ್ ಈ ಒಂದು ಬಿಸ್ನೆಸ್ನ ಹೂಡಿಕೆ ಮಾಡಿದ್ದೀರಾ. ಸೊ ಈ ಒಂದು ಬಿಸ್ನೆಸ್ ಇವಾಗ ಹೇಗೆ ರನ್ ಆಗ್ತಾ ಇದೆ?
ಸರ್, ಚೆನ್ನಾಗಿ ನಡೀತಿದೆ, ಕ್ಲೈಂಟ್ಸ್ ರೆಸ್ಪಾನ್ಸು ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿ ಬರ್ತಾ ಇದೆ. ಹ್ಞೂ ಆ್ಯಂಡ್ ನೋಡಿ, ರೆಸ್ಪಾನ್ಸ್ ಕೂಡ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಸಾಕಷ್ಟು ಜನ ಇಲ್ಲಿನ ಬಂದು ರಿವ್ಯೂನ ಕೊಡ್ತಾ ಇದ್ದಾರೆ ಚೆನ್ನಾಗಿದೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಕೂಡ ಗುಲ್ಬರ್ಗದಿಂದ ಇಲ್ಲಿವರೆಗೂ ಬಂದು ಈ ಥರದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಕೂಡ ಮಿಸ್ ಮಾಡದೆ ಬಂದು ಸಲೂನ್ಗೆ ಭೇಟಿಯಾಗಿ ನಿಮ್ಮ ಚೇಂಜ್ ಓವರ್ನ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much sir, ಸಾಧನೆಯನ್ನು ಮಾಡ್ತಾ ಇದ್ದಾರೆ, ಇದೇ ಥರ ನಿಮ್ಮ ಸಾಧನೆ ಕಂಟಿನ್ಯೂ ಆಗಿರಲಿ, ಸಾಕಷ್ಟು ಜನಕ್ಕೆ ಇನ್ಸ್ಪೈರ್ ಆಗಿದ್ದೀರಾ, ಇನ್ನೂ ಇನ್ಸ್ಪೈರ್ ಮಾರ್ಕ್ ಮಾಡ್ತಾ ಇರಿ ಅಂತ ಎಲ್ರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ sir. All the very best, all the all the best sir.
Thank you sir.
And final ಆಗಿ ಏನು ಹೇಳ್ತೀರಾ ನಮ್ಮ ಆಡಿಯನ್ಸ್ಗೆ?
ಅದೇ ಸರ್, ನೀವು ಸರ್ ನೀವು ಗುಲ್ಬರ್ಗನಿಂದ ಬಂದು hair ಕಟ್ ಮಾಡ್ಕೊಂಡು ನಮ್ಮ ಸಲೂನ್ಗೋಸ್ಕರ ನೀವು ನಮ್ಮ ಸಲುವಾಗಿ ಬಂದು ಎಲ್ಲ ಒಂದು hair ಕಟ್ಟು, ಒಂದು ಕ್ಲೀನಿಂಗ್ ಕ್ಲೀನಪ್ ಎಲ್ಲ ಮಾಡಿಸ್ಕೊಂಡ್ರಿ, ಹೆಂಗಂತ ಸರ್ ನಿಮ್ಗೆ?
ಸೂಪರಾಗಿ ಅನ್ನಿಸ್ತು ಸರ್, ನನಗೆ ಒಂಥರ ಫುಲ್ ಚೇಂಜ್ ಅನ್ನಿಸ್ತು. ನಾನು ಯಾವತ್ತೂ ಫೇಸ್ ಮೇಡಮ್ ಅವ್ರಿಗೂ ಹೇಳಿದೆ, ನಾನು ಯಾವತ್ತೂ ಈ ಥರ ಫೇಸಿನ ರಿಲೇಟೆಡ್ ಯಾವುದು ಮಾಡ್ಕೊಂಡಿರಲಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ಫ್ರೆಶ್ ಫೀಲ್ ಅನ್ನಿಸ್ತಾ ಇದೆ. ಆ್ಯಂಡ್ ನನ್ನನ್ನು ಲೈಕ್ ಈ ಥರ ಬಂದು ಅಪ್ರೋಚ್ ಮಾಡಿ ಮಾಡ್ತಾ ಇದ್ದೀವಲ್ಲ, ಅದೊಂದು ನಮ್ಮ ಭಾಗದವ್ರಿಗೆ ನಾವು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಮಾಡೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಂಗೆ ತುಂಬ ಸ್ಪೆಷಲ್ ಫೀಲ್ ಆಗಿದೆ, ತುಂಬ ಚೆನ್ನಾಗಿ ಅನಿಸಿದೆ, ರಿಸಲ್ಟ್ಸ್ ಕೂಡ ತುಂಬ ಒಳ್ಳೆಯದೇ ಇದೆ sir. All the very best. And ನೋಡದೇ ಇರೋರಿಗೆ, ಲೈಕ್ ಸಲೂನ್ಗೆ ಬರದೇ ಇರೋರಿಗೆ, ಆಡಿಯನ್ಸ್ಗೆ ನೀವೇನು ಹೇಳ್ತೀರಾ?
ಸರ್, ಒಂದು ಸಲ ನಮ್ಮ ಸಲೂನ್ಗೆ ವಿಸಿಟ್ ಕೊಡಿ, ಆಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಎಮ್ ಆರ್ ಪಿ ಅಂತ. ನಿಮ್ಗೆ ಏನೇ ಎನಿ ಸರ್ವಿಸ್ ಬೇಕಾದರೂ ನಮ್ಮ ಕ್ಲೈಂಟ್ಸು, ನಮ್ಮ ಸ್ಟಾಫ್ ನಿಮ್ಗೆ ಸರ್ವಿಸ್ ಕೊಡ್ತಾರೆ.
Okay sir, thank you sir, all the very best.